ನಾನಿಲ್ಲಿ ಅಡುಗೆ ಮಾಡ್ತಾ ಇದ್ದೀನಿ. ಬೀಟ್ರೂಟ್ ಪಲ್ಯ, ಸಾಂಬಾರು, ಮಸಾಲೆ ಎಲ್ಲನೂ. ನಮ್ಮ ಯಶು ಏನು ಮಾಡ್ತಿದ್ದಾರೆ ನೋಡಿ, ಓದ್ತಾ ಇದ್ದಾರೆ, ಬರೀತಾ. ಅಳ್ಬಾರ್ದು ಅಳ್ಬಾರ್ದು. ಇಲ್ಲಿ ನೋಡಿ ಯಶ್ವಿ ಅವರು. ಹೋಗಮ್ಮ, ಇನ್ನೊಂದು ಕ್ಯಾಮ್ರಾ ಹಿಡಿಬಿಡ, ಇವಾಗ ಎದ್ದಿದ್ದೀನಿ. ಯಶ್ವಿ ಅವ್ರಿಗೆ ದೋಸೆ ಮತ್ತೆ ಬೀಟ್ರೂಟ್ ಪಲ್ಯ ಮಾಡ್ತಾ ಇದ್ದೀವಿ. ಇಲ್ಲಿ ಸಾರು ಮಾಡ್ತಾ ಇದ್ದೀವಿ, ಹಾಲು ಸಾರು. ಇಲ್ಲಿ ಮಮ್ಮು ಆಗಿದೆ. ಇವಾಗ ದೋಸೆ ಎಲ್ಲ ಮಾಡಿಬಿಟ್ರೆ ಕೆಲಸ ಆಯಿತು. ಯಶಿಗೆ ಸ್ನಾನ ಮಾಡಿಸ್ಬಿಟ್ಟು ಚಾಮಿಗೆ ಹೋಗೋಣ. ಇವತ್ತು ಚಾಮಿ ಮಾಡ್ಕೊಂಬರೋಣ, ಓಕೆನಾ? ಯಶ್ವಿಗೆ ಕ್ರಿಸ್ಪಿ ಕ್ರಿಸ್ಪಿ ದೋಸೆ ಹೆಂಗೆ? ಸರಿ ಆಯಿತು, ಇನ್ನೊಂದು ದೋಸೆ ಆಗಿದೆ. ಮಮ್ಮಂದು ಇವತ್ತು ಎಲ್ಲ ಕೆಲಸ ಬೇಗ ಬೇಗ ಮುಗಿದಿದೆ. ನಮ್ಮದು ಎಲ್ಲ ಕೆಲಸ ಇವತ್ತು ಬೇಗ ಬೇಗ ಆಗೋಗಿದೆ. ಪಾತ್ರೆ ತೊಳೆದಿದೆ, ಎಲ್ಲ ಆಗಿದೆ. ಕಸ ಗುಡಿಸಿ ಮನೆ ಒರೆಸಿ ಇವತ್ತು ಚಾಮಿ ಮಾಡಿಬಿಡೋದು. Guru pournami ಎಲ್ಲ ಮಗಳೇ ಇದು ಇವತ್ತು. ಇನ್ನ ಜಿಜ್ಜಿ ಹೋಗಿಲ್ವಾ? 9:30ಗೆ ಎದ್ರೂ ಇನ್ನ ಜಿಜ್ಜಿ ಹೋಗಿಲ್ಲ ನಮ್ಮ ಯಶ್ವಿಗೆ. ಸರಿ, ವಾವ್, ನೋಡಿ ಎಷ್ಟು ಕ್ರಿಸ್ಪಿ ಕ್ರಿಸ್ಪಿ ಆಗ್ತಿದೆ ದೋಸೆ. ನನಗೆ ಬೇಕು ತುಪ್ಪ ದೋಸೆ. ಅಮ್ಮಗೆ ಕೊಡ್ತೀರಾ ಯಶಮ್ಮ ಅವರು? ವಾವ್, ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ. ಅದ್ರ ಜೊತೆ ಬೀಟ್ರೂಟ್ ಪಲ್ಯನ ಯಶ್ವಿಗೆ ಹಾಕ್ಕೊಡೋದು. ನಿಮಗಿಲ್ಲ, ಸಿಂಬಂಗೂ ಇಲ್ಲ, ನನಗೂ ಇಲ್ಲ, ನಿಮಗೂ ಇಲ್ಲ, ಯಶ್ವಿಗೆ ಮಾತ್ರ. ಸಿಂಬ ಎಲ್ಲಿ? ಅಲ್ಲಿದನ್ನ. ಯಶ್ವಿಗೆ ನೋಡಿ ದೋಸೆ, ತುಪ್ಪ, ಬೀಟ್ರೂಟ್ ಪಲ್ಯ ಹಾಕಿ ಕೊಡ್ತೀವಿ. ಇವಾಗ ಎಷ್ಟು ಗಲೀಜು ಮಾಡಿಟ್ಟಿದ್ದಾರೆ, ಇದೆಲ್ಲ ಕ್ಲೀನ್ ಮಾಡಬೇಕು ಅಮ್ಮ. ಅಲ್ಲಿ ತನಕ ಮಮ್ಮು ತಿನ್ಕೋಕಂದ ಪ್ಲೀಸ್. ನಾನು ಕುರ್ಚಂತೀನಿ, ನಾನು ಕುರ್ಚ. ಯಮ್ಮಿ ಯಮ್ಮಿ, ಒಳ್ಳೆ ನೋಡಿ ಹತ್ತಿರೋದು. ಇಲ್ಲಿ ನೋಡು, ಕ್ರಿಸ್ಪಿ ಕ್ರಿಸ್ಪಿ. ವಾವ್, ತಗೋ. ಹೆಂಗೆ ಕೊಡಲಿ ಇದು ನಿನಗೆ? ಹ್ಞೂ ಹ್ಞೂ ತಗೋ. ತಿನ್ನು ಕಂದ, ಅಷ್ಟು ತಿನ್ನು, ತಿನ್ನು ಕಂದ. ಅಮ್ಮ ತಿನ್ನು, ಅದೆಲ್ಲ ಮಾಡಬಾರ್ದು. ವಾವ್, ಬೀಟ್ರೂಟ್ ಅಶ್ವಿಗೆ ಇಷ್ಟನಾ? ತುಪ್ಪ ಜೊತೆ ಹತ್ಕೊಡ್ಲಾ? ಇಲ್ಲಿ ನೋಡು, ಅಷ್ಟಷ್ಟು ದೊಡ್ಡದು ಬೇಡ. ಯಶಿ ಇಲ್ಲಿ ನೋಡು. ಹಾಂ ಮಚ್ಚು, ಕ್ಯಾಮ್ರಾಗೆ ತೋರಿಸ್ಬಾರ್ದು ಅಂದ್ಬಿಟ್ಟು ಅವಳು ಆ ಕಡೆ ತಿರ್ಕೊಂಡು ತಿಂತಿದ್ದಾಳೆ. ಓಕೆ, ಮತ್ತೆ ಸಿಗ್ತೀನಿ, ಬಾಯ್ ಬಾಯ್.
ಅಪ್ಪಗೆ ಹಾಗೆ ಮಾಡು. ಓ ನೋಡಿ ಗೈಸ್, ಇವ್ರ ಡವ್ಗಳು ಎಲ್ಲ ವ್ಲಾಗಲ್ಲಿ ಇವ್ರದ್ದು ಏನಾದರೂ ಒಂದು ಡವ್ ಹಾಕ್ತೀನಿ, ಓಕೆನಾ? ನೋಡಿ, oh my god, oh my god. ಅಪ್ಪಗೆ ತಿನ್ಸು, ಅಪ್ಪಗೆ ತಿನ್ಸು. ಏನು ತಿನ್ಸ್ತಾ ಇದೀಯ? ಏಯ್, ಅಪ್ಪಗೆ ತಿನ್ಸು ದೋಸೆನಾ? ದೋಸೆ ತಿನ್ಸು, ತಿನ್ಸು. ಅಪ್ಪಗೆ ದೋಸೆ ತಿನ್ಸು. ತಿನ್ನು. ನೆಗಡಿ ಆಗ್ಬಿಟ್ಟಿದೆ ಗೈಸ್ ಯಶ್ವಿಗೆ. ನಾನು ಮೊನ್ನೆ ಮಳೇಲಿ ನೆಂದೆ, ಅದಕ್ಕೆ ಇವತ್ತು ಯಶ್ವಿಗೆ ನೆಗಡಿ ಆಗ್ಬಿಟ್ಟಿದೆ 2 ದಿನದಿಂದ. ಆ್ಯಂಡ್ ರಾಗಿ ದೋಸೆ ಹಾಕ್ತಾಯಿದ್ದೀವಿ ಅಂತ. ನನ್ನ ಪ್ಲೇಟ್ ರೆಡಿ ಇದೆ. ರಾಗಿ ದೋಸೆ ಹಾಕ್ಬಿಟ್ಟು ನಾವು ನಾಷ್ಟ ಮಾಡಿಕೊಂಡು ರೆಡಿಯಾಗಿ. ಅಯ್ಯೋ, ನಡೀರಿ ನಡೀರಿ, ಆಚೆ ನಡೀರಿ, ಸಾಕು. ಬನ್ನಿ ಗೆಳೆಯರೇ, ನಾಷ್ಟ ರೆಡಿಯಾಗಿದೆ. ಬಿಡ್ಲಾ? ಅವಳಿಗೂ ಹಂಗೆ ಬೀಟ್ರೂಟ್ ತಿನ್ನಿಸಿ. ಓಕೆ, ಬೀಟ್ರೂಟ್ ತಿನ್ಸು. ತಿನ್ಬೇಕಂದ. ಏಯ್ ಏಯ್ ಏಯ್, ತಿನ್ನೋ ಯಶಿ, ತಿನ್ನು, ತಿನ್ಸು ನಿಧಾನಕ್ಕೆ. ಆಮೇಲೆ ಇವನೊಬ್ಬ ಸಿಂಬ ಬಾರೋ ಇಲ್ಲಿ, ಹಾಯ್ ಮಾಡ್ಬಾರೋ, ಬಾಯ್ ಇಲ್ಲಿ. ಬರೀ. ವೆರಿ ಓಹೋ, ರೈಟ್ ಹ್ಯಾಂಡಲ್ಲಿ ಬರಿ. ವೆರಿ ಗುಡ್. ಡವ್ವು ಯಾವ ಆ ಪೆನ್ಸಿಲ್ ಕೈಲಿ ಹಂಗೆ ಹಂಗೆ ಬರಿ, ಹಂಗೆ ಬರಿ, ಹಂಗೆ ಬರಿ, ಹಂಗೆ ಬರಿ. ವಾಹ್, ಎರಡು ಕೈಯಲ್ಲಿ ಬರೆಯುತ್ತಂತಪ್ಪ ಚಾಮಿ. ಬರಿ, ಹಾಂ ಬರಿ ಅಮ್ಮ, ಬರಿ ಬರಿ ಬರಿ, ಬೇಗ ಬರಿ. ಹಂಗೆ ಇಟ್ಕೋಬಾರ್ದು, ಸೀದಾ ಇಟ್ಕೋ. ಐ <laughs> ಗೊತ್ತಾ ನಿನಗೆ ಅಲ್ಲೇ ಬರೋದಂತ? ಏನೇನು ಬರ್ದಿದ್ಯಾ ತೋರಿಸು ಸ್ವಲ್ಪ. ಓ, ಏನೇನೋ ಬರ್ದ್ಬಿಟ್ಟಿದ್ದಾರೆ ಗೈಸ್ ಯಶ್ವಿ ಅವರು. ಏನೇನು ಬರ್ದಿದ್ದೀರಾ ಯಶ್ವಿ ಅವರೇ? ಅಮ್ಮ, ತಲೆ ಯಾವುದು? ತಲೆ ಯಾವುದು ತೋರಿಸು.
ಇದೆಲ್ಲ ಮುಗಿಸ್ಕೊಂಡು Guru pournami ಅಂದ್ಬಿಟ್ಟು ನಾವು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿದ್ವಿ.
ತಲೆ, ಕಣ್ಣು ನಾನು ಹೇಳ್ತೀನಿ, ನಾನು ಹೇಳ್ತೀನಿ.
ಇದು ನಮ್ಮ ಮನೆಯಿಂದ ಒಂದು ಸ್ವಲ್ಪ 10 ಮಿನಿಟ್ಸ್ ದೂರ ಇದೆ ಅಷ್ಟೇ.
ಕಣ್ಣು ಯಾವುದು? ಕಣ್ಣು ಯಾವುದು?
ಪಾಪು, ಅಪ್ಪ, ಅಮ್ಮ ಮತ್ತು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲರೂ ಬಂದಿದ್ದರು.
ದೊಳ ಕಂಚ ದೊಳ. ಏ ಏ ಬಿಡು ಬಿಡು, ಸರಿ ನೀನು ಬರಿ, ನೀನು ಬರಿ.
ಅವ್ರ ಮಕ್ಕಳು, ನನ್ನ ತಮ್ಮ, ತಂಗಿ ಎಲ್ಲರೂ ಹೋಗಿದ್ವಿ ದೇವಸ್ಥಾನಕ್ಕೆ.
ಒಂದೇ ತಗೋ ಪೆನ್ಸಿಲ್ ಇಟ್ಕೊಂಡಿರೋಗ ಕೇಳ.
ತುಂಬ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ.
ಆ್ಯಂಡ್ ಅಲ್ಲಿ ಹೋದ್ಮೇಲಿಂದ ನನ್ನ ಮಗಳಿಗೆ ಹಿಡಿಯೋಕ್ಕೆ ಆಗಲಿಲ್ಲ. ನಡೆಯೋ ತನಕ ನಡೆದಿಲ್ಲ ನಡೆದಿಲ್ಲ ಅಂತಿದ್ವಿ. ಇವಾಗ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ದೇವಸ್ಥಾನ ಪೂರ್ತಿ ಅವರೇ ಓಡಾಡ್ಕೊಂಡಿದ್ರು. ಆ್ಯಂಡ್ ನಮಗಂತೂ ಸಾಯಿಬಾಬಾ ದೇವಸ್ಥಾನ ಅಂದರೆ ತುಂಬ ಫೇವ್ರೆಟ್ ಅಂತಲೇ ಹೇಳ್ಬೋದು. ಮೊದಲೆಲ್ಲ ನಾವು ಎವ್ರಿ ಥರ್ಸ್ಡೇ ಹೋಗ್ತಾಯಿದ್ವಿ, ಬಟ್ ಇವಾಗ ಯಾರಿಗೂ ಟೈಮ್ ಆಗ್ತಾಯಿಲ್ಲ, ಎಲ್ಲ ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀವಿ. ಸೊ ಅದಕ್ಕೆ ಇವಾಗ ಅಷ್ಟೊಂದು ಹೋಗೋಕ್ಕಾಗ್ತಿಲ್ಲ. ಬಟ್ ಟೈಮ್ ಸಿಕ್ಕಿದಾಗ ಅವಾಗವಾಗ ಹೋಗಿ ಬರ್ತೀವಿ. ನಾವು ಹೋಗಿ ತುಂಬ ದಿನ ಆಗಿತ್ತು. ಆ್ಯಂಡ್ ಇವಾಗ Guru pournamiಗೆ ತುಂಬ ಚೆನ್ನಾಗಿ ಮಾಡಿರ್ತಾರೆ ಇಲ್ಲಿ ಡೆಕೋರೇಷನ್ಸ್ ಎಲ್ಲನೂ. ಸೊ ಅದನ್ನು ನೋಡೋಕ್ಕಂತಾನೆ ಅರ್ಧ ಹೋಗಿದ್ದು. ಮತ್ತು ಒಂಥರ ಚೆನ್ನಾಗಿರುತ್ತೆ, ಮೈಂಡ್ ಫ್ರೆಶ್ ಆಗುತ್ತೆ, ಬೇರೆ ವೈಬೇ ಸಿಗುತ್ತೆ ದೇವಸ್ಥಾನಕ್ಕೆ ಹೋದರೆ. ನನಗೆ ಸಾಯಿಬಾಬಾ ದೇವಸ್ಥಾನದಲ್ಲಿ ಸಿಗೋ ಥರ ವೈಬ್ಸು ಬೇರೆ ಎಲ್ಲೂ ಸಿಗಲ್ಲ ಅನಿಸುತ್ತೆ. ಅಷ್ಟು ಕಾಮಾಗಿ ಪೀಸ್ಫುಲ್ಲಾಗಿರುತ್ತೆ. ಅದರಲ್ಲೂ ರಾತ್ರಿ ಹೊತ್ತು ಹೋದರೆ ಶೇಜ್ ಆರತಿ ನಡೀತಾ ಇರತ್ತೆ. ಆ ಆರತಿ ನೋಡೋದಕ್ಕೆ, ಆ ಭಜನೆ ಕೇಳೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಇವತ್ತು ಭಜನೆ ಕೇಳಿ ಆರತಿ ಎಲ್ಲ ನೋಡಿಕೊಂಡು ತುಂಬ ಚೆನ್ನಾಗಿ ಅನಿಸ್ತು. ನೈಟ್ ಸಾಯಿಬಾಬಾಗೆ ಅಲಂಕಾರ ಮಾಡ್ತಾರಲ್ವ, ಅದೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇರತ್ತೆ ಅಂತ ನನಗನ್ಸುತ್ತೆ. ಸೊ ಇದೆಲ್ಲ ಆದಮೇಲೆ ಯಶ್ವಿಗೆ ಬಿಟ್ಟಿದ್ವಿ. ಅವಳನ್ನು ಎಳ್ಕೊಂಬಂದು ಎಳ್ಕೊಂಬಂದು ಕೂರ್ಸೋದೇ ಒಂದು ದೊಡ್ಡ ಕೆಲಸ ಆಗ್ಬಿಟ್ಟಿದೆ. ಇವಾಗ ಚೆನ್ನಾಗಿ ನಡೆಯೋದು ಕಲ್ತ್ಬಿಟ್ಟಿದ್ದಾರೆ. ಪುಟ್ ಪುಟ್ಟಾಗಿ ಹೆಜ್ಜೆ ಇಟ್ಕೊಂಡು ಮೇಲ್ ತನಕ ಹೋಗಿದ್ದಾರೆ. ದೇವ್ರ ತನಕ ಹೋಗಿ ನೋಡಿಕೊಂಡು ಮೇಡಮ್ ಅವರು ಎಲ್ರೂ ಮಾತಾಡಿಸ್ಕೊಂಡು, ಗೊತ್ತಿರೋರು ಗೊತ್ತಿಲ್ಲದೆ ಇರೋರು ಅಂತ ಏನಿಲ್ಲ, ಯಾರು ಸಿಗ್ತಾರೋ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಬರೋದು.
ಕಲಿಸೋಡು ಸೋಡು. ಅವಳದೇ ಒಳಗಾಟ.
ಸೊ ನಮ್ಮ ಚಿಕ್ಕಪ್ಪನ ಮಕ್ಕಳೆಲ್ಲ ಇದ್ರಲ್ವ, ಸೊ ಅವ್ರ ಜೊತೆನೂ ಹಾಗೆ ಓಡಾಡ್ಕೊಂಡಿದ್ರು.
ಯಶಿ ಚಾಮಿ ಮಾಡು. ಫೋನ್ ಮಾ ಮೋನು ಅಳ್ಳು ಫೋನ್ ಮಂಗೈತಿ ಜಕರ ಕೊಡ್ತಾಳೆ. ಯಶಿ ಬಂದ್ಬಿಡು. ಹೋಗ್ತಾಳೆ ದೇವ್ರ ಹತ್ರ ಆಮೇಲೆ. ಏ ರಾಂದೆ ರಾರೆ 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 ರಾರೆ. ಏನ್ ಚೈಚಾಗೆ ಬೀಳಲ್ಲ ತಾನೆ ಅದು. ಯಶ್ವಿಮಾ ಬಾಯ್ಲಿ ಬಾಯ್ಲಿ. ಕುತ್ಕೋ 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 ಯಶ್ವಿ, ಕುತ್ಕೋ ಕುತ್ಕೋ ಬಿಡು. Very good. ಚಾಮಿ ಮಾಡು, ಚಾಮಿ ಹೇಳು ಸುಮನ್. ಏಯ್ ಮಾಡು ಯಶಿ, ಚಾಮಿ ಮಾಡು. ಓಡ್ಬೇಡ ಓಡ್ಬೇಡ, ಇಲ್ಲೇ ಇದ್ದೀನಿ, ಓಡ್ಬೇಡ ನೀನು. ಚಾಮಿ ಮಾಡು, ಚಾಮಿ ಮಾಡು ಜೇಜಿಗೆ. ಅಲ್ಲಿ ಬಾಬಾಗೆ ಚಾಮಿ ಮಾಡು. ಯಶಿ ಬಾಬಾಗ್ ಚಾಮಿ ಮಾಡು. ಎಲ್ಲಿ ಹೋಗ್ತಿದ್ಯಾ ಕಂದ? ಹೈ ಹೈ ಹೈ. ಬಾಬಾಗ್ ಚಾಮಿ ಮಾಡು ಯಶಿ, ಬಾಬಾಗ್ ಚಾಮಿ ಮಾಡು. ಯಶ್ವಿ ಮಾ ಅಲ್ಲಿ ಹೋಗ್ಬಾರ್ದು, ಅಲ್ಲಿ ಹೋಗ್ಬಾರ್ದು, ಬನ್ನಿ ಬಾಬಾಗ್ ಚಾಮಿ.
ಚಾಮಿ ಹಿಡ್ಕೊಂತಾರೆ.
ಯಶ್ವಿ ಯಶ್ವಿ ಬಾಯ್ಲಿ. ಇರು ಇರು ಇರು, ಒಂದು ಫೋಟೋ ತೆಗಿತೀನಿ. ನಂದು ಏಯ್ತಾ ಸರ್, ನಂದು ಸೈಡೆ. ಏ ಇರ್ರೆ, ಏನಾಗಲ್ಲ. ಸುಮಾ ಅಲ್ಲೇ ನಿಲ್ಸು ಒಂದ್ ನಿಮಿಷ. ಯಶ್ವಿ, ನಂದು ಸೈಡೆ ಏಕ್ಲಜ. ಸುಮಾ ಬಾಯ್ಲಿ. ಯಶ್ವಿ, ಯಶ್ವಿ, ಯಶ್ವಿ. ನೋಡು, ನ್ಯಾಚುರಲ್ ಆಗಿ ಬರಲ್ಲ. ಬನ್ನಿ.
This is not nice here.
ಹಾ, ಅಂಟ್ತೈತೆ.
ಸರ್ಪ್ರೈಸ್ ನೋಡಿ, ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಾ ಇದೀವಿ.
Happy birthday to you. Happy birthday to you.
ನೀವು ಲೇಟಾಗಿ ಬಂದಿದ್ದ?
ಏ ಹಿಡ್ದೇರೆ ರೇ
ಅದಕ್ಕೆ.
ಏ ಬರ್ತೈತೇನೋ, ಹಂಗೆ ಕ್ಲಿಕ್ ಮಾಡಿ ಫೋಟೋ ಒಂದು.
ಅದಕ್ಕೆ ನೀವು ಲೇಟಾಗಿ ಬಂದಿದ್ದ?
ಅವರಿಬ್ರು ಲೇಟಾಗಿ ಬಂದಿದ್ದೆ.
ನಿನಗೆ ಗೊತ್ತೇ ಇಲ್ಲ ನೋಡು.
ನನ್ಗೆ ಗೊತ್ತೇ ಇಲ್ಲ ಅವಳಿಗೆ.
ಅವಳು.
ನಮ್ಗೆ ಗೊತ್ತಿಲ್ಲ. ಮೆಲ್ಟಾಗ್ಬಿಡೆ ಸುಮಾ.
ಯಾರೋ ಒಬ್ರು ಚಳಿಗೆ ಮೆಲ್ಟಾಗತ್ ಕೇಕು ಅಂದ್ರು. ಯಾರೋ
ಕಾರ ಒಳಗಡೆ ಮೆಲ್ಟ್.
ಅಲ್ಲ, ಬರ್ತಾ ಚಳಿಗೆ ಏನಾದ್ರು ಕೇಕ್ ಮೆಲ್ಟ್ ಆಗ್ಬಿಟ್ರೆ.
ತಲೆ ಎಷ್ಟಿದ್ಯೋ ನೋಡೋಣ.
ಓ.
ಒಂದೇ ಇರೋದು. ಹೆಂಗ್ ಹಿಡಿತಿದ್ಯೋ ಕಾಣಿಸೇ ಇಲ್ಲ ಮಾಮನ್ಗೆ.
ಲೈಟೇ ಕಾಣ, ಲೈಟ್ ಐತಲ್ಲ ರೂಪಮ್ಮ.
करला असतं बघितला नाही सगळं शाक होऊन गेला असतं इतकं
ಕಾಣತೆ.
ಏನ್ ಅಣ್ಣ ಬಂಡಿ ಇತ್ತ ಸುತ್ತನ ಕಾರ್ಗೆ ಅವನೇ.
ಗೈಸ್, ಅರ್ಧ ಕೇಕ್ ತಗೊಂತಾನೆ ನೋಡಿ.
ತಿನ್ಸಿಸ್ತೀನಿ ಎಲ್ಲರಿಗೂ.
ಸುಮ್ಮ ಬಾರೆ.
ಸುಮಾ ಕೊಡು, ಪಾಪ ಅವಳೆ ತಗೊಬಂದಿದ್ದು. ಕ್ಯಾಮ್ರಾಮನ್ ಕೊಡು.
ಕ್ಯಾಮ್ರಾಮನ್ ಹರ್ಷ ಜೊತೆ
ಚಿನ್ನಿ ಅವರು.
ಈ ಫೋಟೋ ಹಿಡಿಬೇಕಿತ್ತು ಕೇಕ್ ಹಿಡಿದ್ರೆ.
ಯಾವ್ದು?
ನಾಳೆ ಬೆಳಗ್ಗೆ.
ಹರ್ಷ ತಿನ್ಸು.
ನಂದು ಮನೆ ನಂದು.
ಹಿಡಿಸುವ, ಇನ್ನು ಹಿಡಿಸುವ ಹ್ಯಾರಿ ಪಾಟರ್ನ.
ಇವ್ನು ಯಾವ್ದಕ್ಕೂ ಬರಲ್ಲ.
ಮುಚ್ಕೊಂಡು ಹೋಗ್ತಾನೆ.
ಅಸ್ಥೆಟಿಕ್ ಅದು, ಅಸ್ಥೆಟಿಕ್.
ಫೀಮೇಲ್ ಫ್ಯಾನ್ಸ್ ಜಾಸ್ತಿ ಆಗ್ಬಿಡ್ತಾರೆ ಅಂತ ಅವನಿಗೆ.
Guys, don't be weird, okay? My sister fed me half piece of cake which I couldn't put it in my mouth.
ಅರ್ಥ ಆಯ್ತಾ guys?
I stuffed his mouth with this cake. It's so damn tasty, okay?
Just because I was not coming for her video, she did this, guys.
Say hi everyone. Everyone say hi.
Time I get the camera, he'll
Okay, say hi now.
Hello.
No, hi.
No social.
Welcome back to Chaitra's. Sorry, what?
Chaitra Kushal.
Chaitra Kushal YouTube channel, please subscribe ಮಾಡ್ಕೊಳ್ಳಿ.
YouTube channel.
ನಮ್ ಚಿಕ್ಕಮ್ಮ ಒಬ್ರೇ ಸಪೋರ್ಟ್ ಮಾಡೋದು. ನಂದೆಲ್ಲಾ ವ್ಲಾಗ್ಸ್ ಅವ್ರ ಸ್ಟೇಟಸ್ ಹಾಕ್ತಾರೆ. ನನ್ ತಂಗಿನೂ ಸಪೋರ್ಟ್ ಮಾಡಲ್ಲ, ಯಾರು ಸಪೋರ್ಟ್ ಮಾಡಲ್ಲ. ನಮ್ ಚಿಕ್ಕಮ್ಮ ಒಬ್ರೇ.
Guys, ನಾನು ಎಲ್ಲಾ ರೀಲ್ಸ್ ಲೈಕ್ ಮಾಡ್ತೀನಿ.
Guys, ನಾನೇ ಕ್ಯಾಮ್ರಾಮನ್ ಗೈಸ್.
Camera women Men ಅಲ್ಲ ಮೆನ್.
Woman.
ನಮ್ಮಪ್ಪ ಬಿಟ್ರೆ ನಮ್ ಚಿಕ್ಕಮ್ಮನೇ ನಂದೆಲ್ಲಾ ವಿಡಿಯೋಸ್ ನ ಸ್ಟೇಟಸ್ ಹಾಕೋದು.
ಇವಳಿಗೆ ಲಾ ಓದಿಸ್ತಾ ಇದೀವಿ, ಕ್ಯಾಮ್ರಾ ಮೆನ್ ಅಂತ ಹೇಳಿ.
ಇವ್ರೊಬ್ರಿಲ್ಲಿ ನಮ್ಮನೆ ಬಿಲಿಯನಿಯರ್ ಇದಾರೆ.
ಇವತ್ತು ಕೊಂದು ಗ್ಯಾಪ್ ಚರಣ್ ಬಸ್ಲಾಯ್ತ್ರೆ
ಗೈಸ್ ನೋಡಿ, ನಮ್ ಫ್ಯಾಮಿಲಿಗೆ
ಚಿಕ್ಕವನು ಚಿಕ್ಕವನು ಚಿಕ್ಕಮ್ಮನೇ ತಮ್ಮ ಯಶ್ವರ್ ಚಿಕ್ಕಪ್ಪ ನೋಡಿ ಗೈಸ್.
ಚಿಕ್ಕಗ. ಏ
ಚಿಕ್ಕಪ್ಪ ಹರ್ಷ ಚಿಕ್ಕಪ್ಪ
ಚಿಕ್ಕ ಮಾವ, ಅವ್ನ್ ಲಾಸ್ಟ್ ಮಾವ ಇರೋದು. ಲಾಸ್ಟ್ ಮಾವ.
ಸರಿ.
Thank you so much for the surprise. ನಾನು ನಿಜ ಎಕ್ಸ್ಪೆಕ್ಟ್ ಮಾಡಿಲ್ಲ. ಇವ್ರ ಕಾರಿನ ಕೇಕ್ ತೆಗೆದ್ಮೇಲೆ ಹ್ಯಾಪಿ ಬರ್ಡೇ. ನಾನು ಯಾರ್ ಬರ್ಡೇ? ಚಿಕ್ಕ ಪಾಪ ಬರ್ಡೇ ಮಾಡ್ತಾರೆ.
ಗೈಸ್, ಅವ್ಳ ತೊಳೆ ಮಾಡನೆ ಕೇಕ್ ಇಕ್ಕೊಂಡ್ ಬಂದ್ಲು ಅವಳೆ.
ಅದೆಲ್ಲ ಸೀನೇ ಇಲ್ಲ, ತಂದಿದ್ ನಾವು ಗಾಡೀಲಿ, ಇಲ್ಲಿ ಗಾಡಿ ತಂದಿದ್ದು.
ನಿಜ ಇಲ್ಲ, ನಿಜ ಇಲ್ಲ. ನಾನ್ ಕೇಕ್ ಅವಳು ಆಚೆ ತೆಗೆ ತನಕ ಏನೋ ಹ್ಯಾಪಿ ಬರ್ಡೇ ಅನ್ನೋ.
ಅದಕ್ಕೆ ಕೀ ಕೊಡೋ ಅಂತ ನೀನು ಕೇಳಿದ್ ನಾನು.
ಉತ್ತರಮ
ಕೀ ಕೊಡಲ್ಲ ಅಂದಿದ್ದಕ್ಕೆ ಆಮೇಲೆ
ಆಯ್ತು, ಏನಿದ್ ಸರ್ಪ್ರೈಸಾ? ಸರಿ ಆಯ್ತು, ಸರ್ಪ್ರೈಸ್ ಅಂತ ನಾಟಕ ಮಾಡ್ತೀನಿ ಬಿಡಿ ನಾನು.
ರಿಯಾಲಿಟಿ ಇದು.
ರಿಯಾಲಿಟಿ ಯಾರು ಒಪ್ಕೊಳ್ಳಲ್ಲ ಗೈಸ್.
ನಮ್ಮ ಹರ್ಷ ಒಪ್ಕೋತಾನೆ.
ಓ, ವರ್ಷ ಮಾತಾಡ್ತಿದ್ದಾನೆ, ಹೊಡಿರೋ ಚಪ್ಪಾಳೆ.
ಇವನ್ ಜೊತೆ ಮಾಡು ವಿಡಿಯೋ.
ಮಾಡ್ಬೇಕು ಮಾಮ, ಮೋಸ್ಟ್ಲಿ ಮಾಡಿದೀವಿ ಟಿಕ್ ಟಾಕ್ ಎಲ್ಲ.
ಇದೆಲ್ಲ ಹೇಳ್ಬಾರ್ದು.
ರೀಶೇರ್ ಮಾಡ್ತೀನಿ ಅಕ್ಕ, ರೀಶೇರ್ ಮಾಡಿ.
ಏನಿ
ಏಯ್,
ಮಾವಾಗ ಮಾಡಿರೋದಾ?
ಅದೆಲ್ಲ ರೀಲ್ಸ್ ಅಲ್ಲ. So embarrassing guys, she is making me embarrass.
ಅಲ್ಲಿ ಚಿಕ್ಕ ಹುಡುಗ್ರಲ್ಲ ಅಂತ ಹೇಳು. ಎಂಬಾರಸ್ ಅನ್ಬಿಟ್ಟು ತಿಂತಾನೆ ಅವನೇ ಚಿಕ್ಕಕ್ಕ.
ಏನ್ ಖಾಲಿ ಆಯ್ತು, ಯಾರ್ಗ್ ಬೇಕು ತಗೋಬಿಡ್ರಿ.
ಕೊಡು ಇವ್ರಿಗೆ. ಇಲ್ಲ ನಂದು.
ಏನಾಯ್ತು ಗೊತ್ತಾ?
See,
Wait, wait, let me tell. Last week ನಮ್ಮ ಅಕ್ಕ ಬರ್ತ್ಡೇ ದಿನ we plan kind of surprise, okay? In the car
ಹೇಳಿದ್ದಾಳ್ ಬಿಡು.
ಎಲ್ಲ ಡೆಕೋರೇಟ್ ಮಾಡಿ ಇಟ್ಟಿದ್ವಿ. ಅದ್ ನೋಡಿದ್ರೆ ಕಾರ್ ಸ್ಟಾರ್ಟ್ ಆಗಿಲ್ಲ. ಅವತ್ ನಮ್ಮ ಅತ್ತೆ ಮಾವ ಅವ್ರು ಬರ್ಬೇಕಾದ್ರೆ ಅವ್ರ ಕಾರ್ ಸ್ಟಾರ್ಟ್ ಆಗಿಲ್ಲ. Everything just because of my sister.
yeah.
I don't know what curse she has done.
What curse ಅಲ್ಲ, I believe everything happens for a reason. So yeah, that's how my life has been. That's how it has been every day.
That is
It's a everyday story. It's everyday story. ಪ್ರತಿ ಸಲ.